ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಭಾಳ ದಿನಗಳಿಂದ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಸಂಘ, ಈಗಾಗಲೇ ಪ್ರಿಂಟ್ ಮೀಡಿಯಾ ಸಂಘ ಬಹುಶಃ ಎಲ್ಲ ಕಡೆ ಇದೆ. ಅದೇ ಮಾದರಿಯಲ್ಲಿ ಕೂಡ ನಮ್ಮದೇ ಒಂದು ಸಂಘ ಆಗ್ಬೇಕಂತ ಭಾಳ ದಿನಗಳ ಬೇಡಿಕೆ ಈಡೇರಿದೆ. ಜೊತೆಗೆ ಅವರು ಸಮಸ್ಯೆಗಳನ್ನು ಕೂಡ ಹೇಳುವಂಥ ಪ್ರಯತ್ನ ಮಾಡಿದ್ರೆ ಸರ್ಕಾರದಿಂದ ಪರಿಹಾರ ಆಗಬೇಕು, ನಮಗೆ ಸೂಕ್ತವಾದ ವ್ಯವಸ್ಥೆ ಬೇಕಂತ ಅವರು ಹೇಳುವಂಥ ಪ್ರಯತ್ನ ಮಾಡಿದ್ರೆ ಅದು ವೈದ್ಯಕೀಯ ಸೌಲಭ್ಯ ಇರ್ಬೋದು, ಸರ್ಕಾರಿ ಸೌಲಭ್ಯಗಳಿರ್ಬೋದು. ವಿಶೇಷವಾಗಿ ಒಂದು ನೂತನ ಕಟ್ಟಡ ಕೂಡ ಬೆಳಗಾವಿಯಲ್ಲಿ ನಾವು ಈಗಾಗಲೇ ಡಿ ಸಿ ಅವರ ಒಂದು ಜಾಗ ಕೂಡ ಗುರುತಿಸಿದ್ದಾರೆ. ಅದ್ರ ಕಟ್ಟುವಂಥ ಜವಾಬ್ದಾರಿ ಕೂಡ ನಮ್ಮ ಪಿ ಡಬ್ಲ್ಯೂ ಇಲಾಖೆ ಕೂಡ ಈಗಾಗಲೇ ತೆಗೆದುಕೊಂಡಿದೆ. ಅವ್ರಿಗೆ ಭರವಸೆಗಳನ್ನು ನೀಡಿದ್ದೇವೆ. ಆದಷ್ಟು ಬೇಗ ಅದು ಎಲ್ಲ ರೀತಿಯಿಂದ ಪ್ಲ್ಯಾನ್ ಎಸ್ಟಿಮೇಟ್ ಆದರೆ ಅದನ್ನು ಒಂದು ಮಾದರಿ ಪ್ರೆಸ್ ಕ್ಲಬ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಈಗಾಗಲೇ ಅವ್ರ ಭರವಸೆಯನ್ನು ಕೊಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದೀವಿ. ಈ ಮಾಧ್ಯಮ ವೃಂದ ಇದು ನಮ್ಮ ನಾಲ್ಕನೇ ಕಂಬ ಅಂತ ಹೇಳ್ತೀವಿ ನಾವು. ನಾಲ್ಕು ನಾಲ್ಕು ಇದ್ರ ಜವಾಬ್ದಾರಿ ಭಾಳಷ್ಟಿದೆ. ಎಷ್ಟಿದೆ ಅಂದರೆ ಒಂದು ಸರ್ಕಾರನ ಬೀಳಿಸ್ಬೋದು, ಒಂದು ಸರ್ಕಾರನ ಕೂಡ ತರಲಿಕ್ಕೆ ಕೂಡ ಅಷ್ಟು ಶಕ್ತಿ ಇದೆ. ಅದರಲ್ಲಿ ಸಮಾಜದಲ್ಲಿ ಒಪಿನಿಯನ್ ಕ್ರಿಯೇಟ್ ಮಾಡುವ ಶಕ್ತಿ ಅದಕ್ಕಿದೆ. ಸಮಾಜ ಬದಲಾವಣೆ ಮಾಡುವಂಥ ಅಥವಾ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂಥ ಶಕ್ತಿ ಈ ಮೀಡಿಯಾದಲ್ಲಿದೆ. ಅದು ಪ್ರಿಂಟ್ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಅಥವಾ ಯೂಟ್ಯೂಬ್ಗಳಲ್ಲಿ ಕೂಡ ಅಂಥ ಶಕ್ತಿಯನ್ನು ತರುವಂಥ ಪ್ರಯತ್ನ ಮಾಡಿದ್ರೆ ಇಲ್ಲಿ ಭಾಳಷ್ಟು ಜನ ಮಾತಾಡಿದ್ದು ಅದರ ಜವಾಬ್ದಾರಿ ಕರ್ತವ್ಯ ಬಗ್ಗೆ ಭಾಳಷ್ಟು ಜನ ಉತ್ಸುಕರಿದ್ದಾರೆ. ನಿಜವಾದ ಸುದ್ದಿ ಸಮಾಜಕ್ಕೆ, ಜನರಿಗೆ, ಸರ್ಕಾರಕ್ಕೆ ಮುಟ್ಟಬೇಕು ಅನ್ನೋದು ಎಲ್ಲರ ಬಯಕೆ. ನಿಜವಾದ ಸಂಗತಿ ಸುದ್ದಿ ನಾವು ಮುಟ್ಟಿದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆ ಸುದ್ದಿ ಬಂದಾಗ ನಮ್ಮ ಕೈಗೆ ನಿಲ್ಕರದಿದ್ದರೆ ನಾವೇನು ಕಂಡುಹಿಡ್ಲಿಕ್ಕೆ ಸಾಧ್ಯ ಆಗೋಲ್ಲ.
ಅದು ನಿಜವಾಗಿದ್ದರೆ ಸರಿಯಾದ ರೀತಿಯಿಂದ ಪ್ರೆಸೆಂಟೇಷನ್ ಆದರೆ ಅದನ್ನು ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸುತ್ತೆ. ಆಯಾ ಇಲಾಖೆಗಳು ಕೂಡ ಅದನ್ನು ಪರಿಗಣಿಸಿ ಅದಕ್ಕೆ ಮುಂದೆ ಆಗದಂಗೆ ಶಾಶ್ವತ ಪರಿಹಾರ ಮಾಡಲಿಕ್ಕೆ ಕೂಡ ಪ್ರಯತ್ನಗಳನ್ನು ಮಾಡ್ತೇವೆ. ಅದಕ್ಕಾಗಿ ನಿಮ್ಮ ಮೇಲೆ ಎಸ್ ಪಿ ಅವರು ಕೆಲವು ಹೇಳಿದರು, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಕೂಡ ಹೇಳಿದರು. ಬೆಳಗಾವಿ ದಿಲ್ಲಿಯಲ್ಲಿ ಕೂಡ ಅದು ಗರ್ಜನೆ ಮಾಡ್ತದೆ. ಬೆಳಗಾವಿ ಬೆಳ ಬೆಳಗಾವಿಯಲ್ಲಿ ಏನೋ ಸಣ್ಣ ಘಟನೆ ಆದರೂ ಕೂಡ ದಿಲ್ಲಿಯಲ್ಲಿ ಗರ್ಜನೆ ಮಾಡ್ತಿದ್ದದು. ಕೆಲವು ಪರ್ಟಿಕ್ಯುಲರ್ ಎಂಗಲ್ ಅದಾವ, ಆ ಸುದ್ದಿ ಬಂದರೆ ಅದು ಹೇಳೋದು ಅವಶ್ಯಕತೆ, ನ್ಯಾಷನಲ್ ನ್ಯೂಸ್ ಆಗಿಬಿಡ್ತಾವೆ. ಆವಾಗ ಇಡೀ ದೇಶ ವ್ಯವಸ್ಥೆ ನೋಡ್ಲಿಕ್ಕೆ ಶುರು ಮಾಡ್ತೈತಿ. ಬೆಳಗಾವಿ ಅದು ಇಲ್ಲಿ ಹಿಂಗಾಯಿತು. ನಾನು ಕೂಡ ಮನವಿ ಮಾಡಿದ್ದೆ ಲಾಸ್ಟ್ ಟೈಮ್ ಒಂದು ಬಂದು ಕರೆ ಕೊಟ್ಟಾಗ ಜಗದೀಶ್ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಹೇಳ್ದಂಗೆ, ನೀವು ಪದೇ ಪದೇ ಬಂದ್ ಮಾಡೋದ್ರಿಂದ ಇದಕ್ಕೆ ಇಲ್ಲಿ ಪ್ರತಿಭಟನೆ ಮಾಡೋದ್ರಿಂದ ಬೆಳಗಾವಿ ಪ್ರಗತಿಗೆ ಅಡ್ಡಿ ಆಗ್ತದೆ, ಇನ್ವೆಸ್ಟ್ಮೆಂಟ್ ಬರೋಲ್ಲ. ಭಾಳ ಜನ ಬೆಳಗಾವಿ ಬಗ್ಗೆ ಏನೋ ಒಂದು ಗೌರವ ಇದೆ, ಅದು ಬರಲಿಕ್ಕೆ ಹಿಂದೇಟು ಹಾಕ್ತಾರೆ. ಆದರೆ ಪ್ರತಿಭಟನೆ ಮಾಡಲಿಕ್ಕೆ ನೂರಾರು ಮಾರ್ಗದವು. ಆ ರೀತಿಯಲ್ಲಿ ನಾವು ಮಾಡಿದ್ರೆ ನಿಮಗೂ ನಿಮ್ಮ ವಿಚಾರಗಳು ಯಶಸ್ವಿ ಆಗ್ತವೆ, ಬೆಳಗಾವಿ ಕೂಡ ಸೇಫ್ ಆಗಿರ್ತೈತೆ. ಬೆಳಗಾವಿ ಒಂದು ಸುಂದರ, ಯಾಕಂದ್ರೆ ಮುಂಚೆಯಿಂದ ಕೂಡ ಇದು ಬ್ರಿಟಿಷ್ ಕಾಲದಿಂದ ಕೂಡ ಬೆಳಗಾವಿ ಒಂದು ಹೆಸರುವಾಸಿಯಾಗಿರುವಂಥ ಒಂದು ಕೇಂದ್ರ ಸ್ಥಾನ. ಇದನ್ನು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ರಾಜಕೀಯ ಪಕ್ಷದವರು ಕೂಡ ಸಂಘರ್ಷ ಮಾಡ್ತಾ ಇರ್ತೀವಿ. ನಮಗೂ ಕೂಡ ಬೆಳಗಾವಿ ಉಳಿಬೇಕು, ಬೆಂಗಳೂರಿನ ಹತ್ರ ದೊಡ್ಡದಾಗಬೇಕಂತ ನಮಗೂ ಕೂಡ ಆಸೆ ಇದೆ. ಪದೇ ಪದೇ ಆರೋಪ ಬರ್ತಾ ಇದೆ, ಏ ನೀವು ಮರಾಠಿಗರ ಜೊತೆ ಮಿಕ್ಸ್ ಆಗಿದ್ರೆ ಏನೋ ಆ್ಯಕ್ಷನ್ ತಗೊಳ್ಳಲ್ಲ ಅಂತ ಪದೇ ಪದೇ ಅಧಿಕಾರಿಗಳಿಗೆ ಹೇಳ್ತಾರೆ, ಬಿ ಜೆ ಪಿಗೆ ಹೇಳ್ತಾರೆ, ಕಾಂಗ್ರೆಸ್ನವ್ರಿಗೆ ಪದೇ ಪದೇ ಹೇಳ್ತಾರೆ. ಅನಿಸ್ತಾ ಇದೆ ಅದು. ಒಂದೊಂದು ಸಾರಿ ಸಮಸ್ಯೆ ಉದ್ಭವ ಆಗ್ತದೆ, ಏನೋ ಮಾಡ್ಲಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತದೆ. ಅದಕ್ಕೆ ನಿಮ್ಮ ಸಲಹೆ ಕೂಡ ಕಲೆಕ್ಟಿವ್ ಆಗಿರಬೇಕು. ಸೊ ಮುಂಚೆ ಜಗದೀಶ್ ಶೆಟ್ಟರ್ ಸಾಹೇಬ್ ಹೇಳ್ತಾರೆ, ಮುಂದೆ ಒಂದ್ಸಾರಿ ಬರೀ ಹುಬ್ಳಿ ಗಲಾಟೆಗೆ ಅಂದ್ರೆ ಫೇಮಸ್ ಅದು, ಕಂಬರಿ ಪೇಟ್ ಅಂದ್ರೆ ಯಾರು ಹೋಗಂಗಿಲ್ಲ ಅಲ್ಲಿ.
ಬಿಸ್ನೆಸ್ ಎಲ್ಲ ಶಿಫ್ಟ್ ಆಗಿಬಿಡ್ತು.
ಎಲ್ಲ ಬಿಸ್ನೆಸ್ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಶಿಫ್ಟ್ ಆಗೋದು. ಹುಬ್ಳಿ ಅಂದ್ರೆ ಎಲ್ಲರೂ ಅಲ್ಲೇ ಹೋಗ್ತಿದ್ರು, ಬೆಳಗಾವಿ ಯಾರು ಹೋಗ್ತಾರೆ, ಹುಬ್ಳಿಗೆ ಹೋಗ್ತಿದ್ರು. ಮೂರು ತಿಂಗಳೊಮ್ಮೆ ಆರು ತಿಂಗಳಿಗೊಮ್ಮೆ ಗಲಾಟೆ, ಇಡೀ ಬೆಳ ಕರ್ನಾಟಕ ಪೊಲೀಸರೆಲ್ಲ ಅಲ್ಲೇ ಮುಖಾಮ, ಹುಬ್ಳಿಯಲ್ಲೇ ಹಾಲ್ಟ್. ಈಗ ಅದನ್ನ ಅಲ್ಲೆಲ್ಲ ರಾಜಕಾರಣಿಗಳು ರಾಜಕೀಯ ಪಕ್ಷಗಳು ಒಂದು ಹಂತಕ್ಕೆ ತಂದು ಈಗ ಅಂತ ಸಂಪೂರ್ಣವಾಗಿ ನಿಯಂತ್ರಣ ಆಗಿದೆ. ಈಗ ಬಹುಶಃ ವೇಗವಾಗಿ ಎಲ್ಲ ರೀತಿಯಿಂದ ಬೆಳೀತಾ ಇದೆ. ಸೊ ನಮ್ಮದು ಬೆಳೀತಾ ಇದೆ, ಆದರೆ ಇದು ಒಂದು ನಿಲ್ಲಬೇಕಿತ್ತು. ಯಾಕಂದ್ರೆ ಇಬ್ಬರು ಹೊಡೆದಾಡಿರ್ತಾರ ಅವ್ರು.
ಮುಸ್ಲಿಮು ಇನ್ನೊಂದು ಯಾವುದೋ ಜಾತಿಯವ್ರು ಹೊಡೆದಾಡಿರ್ತಾರೆ. ಅವ್ರು ಹಿಂದೂ ಮುಸ್ಲಿಂ ಯಾಕೆ ಮಾಡ್ತಾರಂದ್ರೆ ಅವ್ರ ರಕ್ಷಣೆಗೆ ಬರ್ಬೇಕಲ್ಲ ಅವರೆಲ್ಲ. ಈ ಯೂಟ್ಯೂಬ್ದವ್ರು ಬರ್ಬೇಕು, ಇಮಿಡಿಯೇಟ್ ಅಟ್ಯಾಕ್ ಮಾಡ್ಬೇಕು ಪೊಲೀಸ್ರ ಮೇಲೆ, ಡಿ ಸಿ ಮೇಲೆ, ಸರ್ಕಾರ ಮೇಲೆ. ಹಿಂದೂ ಮುಸ್ಲಿಂ ಅಂತ ಅಂದ್ ಬಿಡ್ತಾರೆ ಅವ್ರದ್ದು. ಅವ್ರ ಇಂಡಿಯಾ ಜಾತಿ ಹೇಳಲ್ಲ ಅಲ್ಲಿ. ಹತ್ರ ಗಾಂಜಾ ಮಾರವ್ ಇರ್ತಾನ, ಅವ್ನು ಬರ್ತಾನ, ಮಟಕ ಆದಾವ ಇರ್ತಾನ, ಓಸಿ ಅವ ಇರ್ತಾನ. ಇವ್ರನ್ನ ಯಾರೋ ಪೊಲೀಸ್ ಹಿಡ್ಕೊಂಡ್ ಬಂದಿರ್ತಾರ, ಇವ್ರಿಗೆ ಹಿಂದೂ ಮುಸ್ಲಿಂ ಅಂತ ಜಾತಿ ಆಧಾರ ಕಟ್ಟಿಬಿಡ್ತಾರೆ. ಅವು ಸಂಘಟನೆ ಎಲ್ಲ ರಕ್ಷಣೆಗೆ ಬರ್ಬೇಕು. ಏ ನಮ್ಮವ್ರು ಹಿಡ್ಕೊಂಡೋಗ್ಯಾರ, ನಮ್ಮ ಜಾತಿ ಹಿಡ್ಕೊಂಡೋಗ್ಯಾರ, ನಮ್ಮ ಜಾತಿ ನಿಮ್ಮ ಜಾತಿ ಅವ್ರು ಬಂದ್ಬಿಡ್ತಾರೆ. ಅದನ್ನ ಅಲ್ಲಿಗೆ ಸೀಮಿತ ಮಾಡ್ಬೇಕು ನಾವು. ಅವ್ರು ಯಾರ ಜಾತಿಯವ್ರು ಮಾಡ್ತಾರ ಜಾತಿಗೆ ಪೊಲೀಸ್ ಇರ್ತಾರ, ಕಾನೂನು ಇರ್ತಾರೆ, ಅವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋತಾರೆ. ನಾವು ಅದಕ್ಕೆ ಕೊಡಬಾರ್ದು ಧರ್ಮ ಜಾತಿಗೆ ಅಂತ. ಅವನು ಏನೋ ಕೆಟ್ಟ ಕೆಲಸ ಮಾಡ್ಯಾನ, ಅದಕ್ಕೆ ಪನಿಷ್ಮೆಂಟ್ ಆಗಬೇಕು. ಆ ರೀತಿ ನೋಡಿದಾಗ ಮಾತ್ರ ಇದು ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅವ್ನು ತನ್ನ ರಕ್ಷಣೆಗೆ ಜಾತಿ ಧರ್ಮಗಳನ್ನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ನೂರಾರು ಉದಾಹರಣೆಗಳು ನಾವು ಬೆಳಗಾವಿಯಲ್ಲಿ ನೋಡಿದ್ವಿ ನಾವು. ಹೀಗಾಗಿ ಅದು ದೊಡ್ಡದಾಗಿ ಆಗ್ತದೆ. ಅದನ್ನು ವೈಯಕ್ತಿಕವಾಗಿ ನಾವು ಬಿಟ್ಬಿಟ್ರೆ ಅದು ಅಲ್ಲಿ ಕ್ಲೋಸ್ ಆಗ್ತದೆ. ಸೊ ಆ ರೀತಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿದಾಗ ಮಾತ್ರ ಇದು ನಿಯಂತ್ರಣ ಆಗ್ತದೆ. ಎಷ್ಟೋ ಸಾರಿ ರಕ್ಷಣೆ ಪಡ್ಲಿಕ್ಕೆ ಸುಮ್ಮನೆ ಹೇಳ್ಬಿಡ್ತಾರೆ, ನಾವು ಆ ಸಂಘಟನೆ ಅವರು, ಈ ಸಂಘಟನೆ ಅವರು, ಅಲ್ಲಿಂದ ಬಂದೀವಿ ಇಲ್ಲಿ ಬಂದಿಂತೇಳಿ ಗೊಂದಲ ಮಾಡುವಂಥ ಪ್ರಯತ್ನ ಆಗ್ತಿರ್ತದೆ. ನಮ್ಮ ಮಹಬೂಬ್ ರಾಮ್ ಅವರು ಕೂಡ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಅದನ್ನು ಕೂಡ ಸರ್ಕಾರ ಖಂಡಿತವಾಗಿ ಗಮನದಲ್ಲಿಟ್ಟುಕೊಂಡು ನಿಮಗೆ ಒಳ್ಳೆಯ ಸರ್ಕಾರ ಸಾಧ್ಯ ಆಗ್ತದೆ ಅದನ್ನ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ನೆಮ್ಮದಿಯ ಸೂರಿನ ಬಗ್ಗೆ ಮಾತಾಡ.
ಮುಂಚೆ ನಾವೆಲ್ಲ ನಮ್ಮ ಎಸ್ ಪಿ ಆರ್ ಹೇಳ್ದಂಗೆ ಪ್ರಿಂಟ್ ಮೀಡಿಯಾದಿಂದ ನಾವೆಲ್ಲ ಜೀವನ ಪ್ರಾರಂಭ ಮಾಡಿದಾಗ ನಾವು ನಮ್ಮ ಭಾಗದಲ್ಲಿ ಸಂಯುಕ್ತ ಕರ್ನಾಟಕ ಒಂದೇ ಪತ್ರಿಕೆ, ಅದನ್ನೇ ಓದಬೇಕು, ಒಂದೇ ಇತ್ತು, ಭಾಳ ಬ್ಯೂಟಿಫುಲ್ ಆಗಿ ಬರ್ತಿತ್ತು ಅದು.
ನೆಮ್ಮದಿಯ ಸೂರು ಅಂತ ಹೇಳಿ.
ಬೆಳಗಾವಿ ಬಂದರೆ ಕನ್ನಡಮ್ಮ, ಲೋಕದರ್ಶನ, ಸಂದೇಶ್, ಸಂದೇಶ್ ನೋಡಿದ್ರೆ ಯಾರ ಇನ್ನೂ ಚಾಪ್ ಇರ್ತಾರ. ಸಂದೇಶ್ ಪತ್ರಿಕೆ ನಮ್ಮ ಗೋಕಾಕದಾಗ ಒಂದು ಸಮದರ್ಶಿ ಅಂತ ನೂರು ವರ್ಷದ ಹಳೇದು ಅದು. ಅಲ್ಲೆಲ್ಲಲ್ಲೇ ಪತ್ರಿಕೆಗಳು ಭಾಳ ಬ್ಯೂಟಿಫುಲ್ ಆಗಿ ಬರ್ತಿದ್ರು ಅವರು. ಸೊ ಅದೊಂದು ಈಗ ಇತ್ತು ಅದು ಪ್ರಿಂಟ್ ಮೀಡಿಯಾ. ನಾವೆಲ್ಲ ಕಾಲೇಜ್ ಓದೋತ್ನಾಗೆ ಗುರುವಾರಕ್ಕೆ ಲಂಕೇಶ್ ಪತ್ರಿಕೆ ಬರ್ತಿತ್ತು. ಬಹುಶಃ ನಾವೆಲ್ಲ ಬಸ್ ಸ್ಟ್ಯಾಂಡ್ನಾಗ ಹೋಗಿ ನಿಲ್ತಿದ್ವಿ ನಾವೆಲ್ಲ.
ಲಂಕೇಶ್ ಓದೋದಂದ್ರೆ ಆವಾಗಿನ ಕಾಲದಲ್ಲಿ ದೊಡ್ಡ ಅದು ಇದು ಆ ಪತ್ರಿಕೆ ಇಮಿಡಿಯೇಟ್ ನೋಡಬೇಕು ಏನು ಬರೀತಾರೆ ಟಿ ಲಂಕೇಶ್ ಅವರಂತ. ಗುರುವಾರ ಬಸ್ ಸ್ಟ್ಯಾಂಡ್ನಲ್ಲಿ ಹೋಗಿ ಅದನ್ನ ಕಾಪಿ ತರಬೇಕು, ಅದನ್ನ ಓದಬೇಕು. ಅಟ್ ಕ್ಯೂರಿಯಾಸಿಟಿ ಇತ್ತು ಅವಾಗೆಲ್ಲ. ಹುಬ್ಬಳ್ಳಿಯಲ್ಲಿ ಪಾಟೀಲ್ ಪುಟ್ಟಪ್ಪನವರು ಬರಹಗಳು ಕೂಡ ಭಾಳ ಉತ್ತಮವಾಗಿದ್ದೀವಿ. ಸಂಯುಕ್ತ ಕರ್ನಾಟಕ ಶಾಮರಾವ್, ಸಂಯುಕ್ತ ಕರ್ನಾಟಕದಲ್ಲಿ ಶಾಮರಾವ್ ಕೂಡ ಬಹಳಷ್ಟು ಮುಖ್ಯವಾಗಿ ಅಂತ ಪ್ರಯತ್ನ ಆಗಿತ್ತು. ಸುಮಾರು ಪತ್ರಕರ್ತರು ಅವಾಗೆ ಬರೆದ್ರೆ ಸರ್ಕಾರ ಮತ್ತು ಇಲಾಖೆಗಳು ಸಮಾಜ ಕೂಡ ಬಹಳಷ್ಟು ಅದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇದ್ವಿ. ಈಗ ಕೂಡ ಲಂಡನ್ನು ಅಮೆರಿಕದಾಗ ಯಾರೋ ಒಂದು ಮಂತ್ರಿ ಮ್ಯಾಗ ಒಂದೇ ಶಬ್ದ ಬಂದರೆ ಅವ್ರು ರಾಜೀನಾಮೆ ಕೊಡ್ಬೇಕು. ಒಂದೇ ಶಬ್ದ, ಭಾಳ ದೊಡ್ಡದಾಗೇನಿಲ್ಲ. ಒಂದೇ ತುಣಕ್ಕೆ ಯಾರು ಯುರೋಪ್ದಲ್ಲಿ ಅವ್ರ ಮ್ಯಾಗ ಆರೋಪ ಬಂದರೆ ಅಧಿಕಾರಿ ರಾಜಕಾರಣಿಗಳು ರಾಜೀನಾಮೆ, ಅದೇನು ವಿರೋಧ ಪಕ್ಷ ಪ್ರತಿಭಟನೆ ಮಾಡಬೇಕು, ರಾಜಭವನಕ್ಕೆ ಹೋಗ್ಬೇಕಂತೇನಿಲ್ಲ, ಅವ್ರು ರಾಜೀನಾಮೆ ಕೊಟ್ಟು ಬಸ್ಸಲ್ಲಿ ಹೋಗ್ಬೇಕಲ್ಲಿ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಇಲ್ಲಿ ಕೂಡ. ಸ್ವಂತದ್ದು ಮಾಡಲಿಕ್ಕೆ ಮಾಧ್ಯಮದವ್ರಿಗೆ ಮಾತ್ರ ಅದು ಸಾಧ್ಯತೆ. ನಮ್ಮ ಎಸ್ ಪಿ ಅವ್ರು ಹೇಳ್ದಂಗೆ ಫಿಲ್ಟರ್ ಆಗಬೇಕು ಸುದ್ದಿಗಳು. ಸ್ವಲ್ಪ ವೇಟ್ ಮಾಡಿ ಬರೆದ್ರೆ ಅದ್ರ ನಿಜಾಂಶ ಗೊತ್ತಾಗ್ತದೆ. ನಾವು ತಕ್ಷಣ ಏನ್ರೆ ನೋಡಿ ಆಗಿರ್ಬೋದು ಅಂತ ಊಹೆ ಮಾಡಿದ್ರೆ ಅದು ಏನೇನೋ ಆಗುತ್ತೆ ಅದು. ಸೊ ಆ ರೀತಿ ಆಗಬಾರ್ದು. ಮತ್ತು ಮುಂಚೆ ಎಲ್ಲ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ ಭಾಳಷ್ಟು ಅದ್ರ ಬಗ್ಗೆ. ಅವು ಬಂದರೆ ಭಾಳಷ್ಟು ಉಪಯುಕ್ತವಾಗಿರ್ತದೆ ಸರ್ಕಾರಕ್ಕೆ, ಇಲಾಖೆಗೆ. ಆ ಥರ ಪ್ರಾರಂಭ ಆಗಬೇಕು. ಇತ್ತಿತ್ತಲಾಗ ಕೆಲವು ನ್ಯಾಷನಲ್ ಲೆವೆಲ್, ನಮ್ಮಲ್ಲಿ ಕೆಲ ಟಾಪ್ ಜರ್ನಲಿಸ್ಟ್ ಅವ್ರ ಸಂಸ್ಥೆಗಳನ್ನ ಬಿಟ್ಟು ಅವ್ರ ಆದ್ರೂ ಕೂಡ ಅವ್ರನ್ನೇ ನೋಡ್ತೀವಿ ನಾವು. ಏನು ನಿಜ ನಿಜ ನೋಡ್ಬೇಕಾದ್ರೆ ಅವ್ರದ್ದು ನೋಡ್ಬೇಕು ನಾವು ಅಷ್ಟೇ, ಟಿ ವಿ ನೋಡೋಲ್ಲ ನಾವು. ರವೀಶ್ ಕುಮಾರ್ ಅಂತವ್ರನ್ನ, ಪೂರ್ಣ ವಾಜಪೇಯಿ ಅವರಂಥವ್ರನ್ನ, ಶರ್ಮಾ ಅಂತವ್ರನ್ನ, ಬರ್ಕಾದ ಅವರದಾರ. ಇಲ್ಲಿ ನಮ್ಮಲ್ಲಿ ಕರ್ನಾಟಕದಾಗ ಕೂಡ ಕೆಲವರು ಟಿ ವಿ ಬಿಟ್ಟು ತಮ್ಮದೇ ಆದಂಥ ಯೂಟ್ಯೂಬ್ಗಳನ್ನು ಪ್ರಾರಂಭ ಮಾಡಿದ್ದಾರೆ. ಒಳ್ಳೇದನ್ನ ನಾವು ಹೇಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಸೊ ನಮ್ಮ ಮುಖ್ಯ ಪ್ರಿಂಟು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ಮಾಡಬೇಕು. ಅದು ಸುದ್ದಿ ಬಂದರೆ ಸರ್ಕಾರ ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಮತ್ತು ಅದನ್ನ ಸರಿ ಮಾಡುವಂಥ ಪ್ರಯತ್ನಕ್ಕಾದಾಗ ನಾವು ಉಪಯುಕ್ತ ಆಗ್ತೈತೆ. ಆ ನಿಟ್ಟಿನಲ್ಲಿ ಕೂಡ ಮಾಧ್ಯಮಗಳು ಕೆಲಸ ಮಾಡಬೇಕಂತ ನಮ್ಮ ಅಭಿಪ್ರಾಯ ಇದೆ.
ಸೊ ಹಲವಾರು ಚರ್ಚೆ ಆಗಿದೆ. ಸೊ ಇಲ್ಲಿ ಮಾಧ್ಯಮದ ಕರ್ತವ್ಯ ಮತ್ತು ಅಸೋಸಿಯೇಷನ್ನ ಕರ್ತವ್ಯ, ರಾಜಕಾರಣಿಗಳು ಅಧಿಕಾರಿಗಳ ಕೂಡ ಕರ್ತವ್ಯ ಭಾಳಷ್ಟು ಚರ್ಚೆ ಆಗಿದೆ. ಸೊ ಹೀಗಾಗಿ ಭಾಳಷ್ಟು ಒಳ್ಳೆ ಒಳ್ಳೆಯ ಸುದ್ದಿಗಳು ಬಿತ್ತರಿಸಲಿ. ವಿಶೇಷವಾಗಿ ಬೆಳಗಾವಿ ನಗರಕ್ಕೆ ಪೂರಕವಾಗಿರುವಂಥ ಸುದ್ದಿಗಳು ಬರಬೇಕು. ಇನ್ನೂ ಇದು ಎತ್ತರಕ್ಕೆ ಬೆಳೆಯಬೇಕು. ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರದ ಹಲವಾರು ಕನಸಿದೆ ಬೆಳಗಾವಿಯನ್ನು ಎತ್ತರಕ್ಕೆ ಒಯ್ಬೇಕಂತ. ನಾವು ಮೊನ್ನೆ ದೆಹಲಿಯಲ್ಲಿ ಕುಮಾರಸ್ವಾಮಿ ಅವರಿಗೆ ಕಾರ್ಖಾನೆ ಬೇಕಂತ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೋಗಿದ್ವಿ. ನಾವು ಕಾರ್ಖಾನೆ ಬೇಕಂತ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೋಗಿದ್ವಿ. ಮುಂಚೆ ಒಂದ್ಸಾರಿ ಚರ್ಚೆ ಮಾಡಿದ್ವಿ. ಆ ಕಾರ್ಖಾನೆ ಬರೋದಿಲ್ಲ. ಅದು ಕಾರ್ಖಾನೆ ಒಂದ್ ಕಡೆ ಕೂತು ಬೇರೆ ಬೇರೆ ಸುದ್ದಿಯಾಗಿ ನಾಲ್ಕೈದು ದಿವಸ ಎಲ್ಲರೂ ಊಟ ನಿದ್ದೆ ಬಿಟ್ಟು ಟಿವಿ ಮುಂದೆ ಕೂತ್ರಿ ಎಲ್ಲರೂ. ಹ್ಮ್ ಹ್ಮ್ ಸೊ ಹಂಗೂ ಕೂಡ ಆಗ್ತಿತ್ತು ಒಂದ್ಸಾರಿ. ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಭೇಟಿಯಾಗಿದ್ವಿ. ಅವರು ಬೆಳಗಾವಿ ಹುಬ್ಳಿ ಮಧ್ಯೆ ಒಂದು ಅಂತಾರಾಷ್ಟ್ರೀಯ ಬೇಕಾದ್ರೆ ಮಾಡೋಣ ಜಾಗ ಕೂಡ ಅಂತ ಅವ್ರು ಹೇಳಿದ್ರು. ಅದು ಎಲ್ಲಿ ಸುದ್ದಿ ಆಗಿಲ್ಲ, ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೋಮಣ್ಣ ಅವ್ರ ಕಡೆ ಭೇಟಿ ಆದೀವಿ. ಗಡ್ಕರಿ ಅವ್ರಿಗೆ ಅತಿ ಸುಮಾರು ಭೇಟಿ ಆಗಿದ್ದೀವಿ. ಅವರು ಕೂಡ ನ್ಯಾಷನಲ್ ಹೈವೇ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಹೀಗಾಗಿ ಅದಕ್ಕೆ ಪ್ರಾಮುಖ್ಯತೆ ಕೊಡಬೇಕಾಯಿತು. ಕುಮಾರಸ್ವಾಮಿ ಅವರ ಕಾರ್ಖಾನೆ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ನಮಗೆ ಕೆಲಸ ಮಾಡೋರಿಗೆ ಇಲ್ಲ, ನಾವು ಮಖ ಮುಚ್ಕೊಂಡು ಓಡಾಡ್ಬೇಕಾಯ್ತು ಯಾರನ್ನ ಭೇಟಿ ಆಗ್ಬೇಕಾದ್ರೆ, ಹಂಗಾಗಿ ನಮ್ಮ ಪರಿಸ್ಥಿತಿ.
ಮಾಜಿ ಶಾಸಕ ಅರವಿಂದ್ ಪಾಟೀಲ್ ಬಂದರು. ಹ್ಞೂ
ಸೊ ಇದ್ರ ಜೊತೆಗೆ
ಹ್ಞೂ ಮೇಲೆ
ಭಾಳಷ್ಟು ಸಾರಿ ಮಂಜೂರಾಗುವಂಥ ಲೇಖನ ಕೂಡ ಬರ್ತವೆ.
ಹೆಸರು
ನಾವೇನೋ ಭಾಷಣ ಮಾಡಿರ್ತೀವಿ, ಏನೋ ಪ್ರಿಂಟ್ ಆಗಿರ್ತೈತಿ. ಒಂದ್ಸಾರಿ ಯಾವುದೋ ಹತ್ತು ವರ್ಷದಿಂದ ಯಾವುದೋ ಒಂದು ದೊಡ್ಡ ಹೆಡ್ಡಿಂಗ್ನಾಗ ಬರೆದು ಬಿಟ್ರು ಅವ್ರು. ಅದು ಏನದು
ಅರವಿಂದ್ ಪಾಟೀಲ್.
ನಾವು ಫೋನ್ ಮಾಡಿದ್ದೆ ಕೇಳಿದವ್ರು, ನಾವು ಹಿಂಗೆ ನಿಮ್ಮ ಭಾಷಣ ಮಾಡಿಲ್ಲ ರೀ, ನಿಮ್ಮ ಹಿಂಗೆ ಬಂದಿದೆ ಹೆಂಗೆ ಕತಿ ಅಂತ. ಇಲ್ಲ ರೀ, ಹೆಂಗೇನು ವರಿ ಮಾಡಬೇಡಿ, ನಾಳೆ ಸ್ಪಷ್ಟೀಕರಣ ಹಾಕ್ತು. ಅದನ್ನ ಹುಡುಕಾಡ್ಬೇಕಾದ್ರೆ ಟೈಮ್ ಹಾಕಿದ್ರು ಅವ್ರು, ಎಲ್ಲೋ ಸಣ್ಣದಾಗಿ ಹಾಕಿದ್ರು ಅವ್ರು,
ಅರವಿಂದ್ ಪಾಟೀಲ್ ಸ್ವಾಗತ ಮಾಡ್ಕೊಂಡು
ಸಣ್ಣದಾಗಿ ಹಾಕಿದ್ರು ಅದು ಹುಡುಕಾಡ್ಬೇಕಾದ್ರೆ ಟೈಮ್ ತೊಗೋಬೇಕಾಗ್ತದ. ಅರೆ ನಾವು ಹೇಳ್ದೆ ಎಲ್ಲ ನೋಡ್ದಾಗ ಹಾಕಿರೋದು, ನಾವೀಗ ಭಾಷಣ ಮಾಡಿಲ್ಲ, ಅದ ಪ್ರಸ್ತಾಪ ಮಾಡಿಲ್ಲ,
ಅರವಿಂದ್ ಪಾಟೀಲ್ ಗೋವಿಂದ ಪಾಟೀಲ್ ಬಂದ್ರೆ ಸ್ವಾಗತ. ಅಧ್ಯಕ್ಷೀಯ ಭಾಷಣ ಮಂಜುನಾಥ್ ಪಾಟೀಲ್ ಬರಬೇಕು. ಆಮೇಲೆ
ಸ್ಪಷ್ಟೀಕರಣ ಬಂತ ಹುಡುಕಾಡ್ಬೇಕಾಯ್ತು.
ಸ್ವಾಗತ ಮಾಡ್ಕೊಂಡು ಆಮೇಲೆ ಅಧ್ಯಕ್ಷ
ಸೊ ಆ ರೀತಿ ಕೂಡ ಬಹಳಷ್ಟು ಸಮಸ್ಯೆಗಳೆಲ್ಲ ಆಗ್ತಾವ.
ಎರಡು
ಒಂದ್ಸಾರಿ ಎಲ್ಲ ಮೈಸೂರಿನಾಗ ಒಬ್ಬನ ಕಟ್ಟಿ ಹಾಕಿದ್ರು ಅವ್ರು. ಬಡಿಯಾಕ ಸ್ಟಾರ್ಟ್ ಮಾಡೋರಿದ್ರು, ಫೋನ್ ಮಾಡಿದೆ, ನಾ ಬರೋ ಮಟ್ಟ ಬಡಿಬೇಡ್ರ ಅವ್ರು ಅಂದ್ರು. ಅವ್ನು ಬಂದ ಮ್ಯಾಗ ಅವ್ನು ಬಡಿಯಾಕ ಶುರು ಮಾಡ್ರ ಅವ್ರು. ಅಂಥದ್ದು ಕೂಡ ಬಂದ ಮ್ಯಾಗ ಬಡಿಲಿಕ್ಕೆ ಸ್ಟಾರ್ಟ್.
ಒಂದ್ಸಾರಿ ನಿಪ್ಪಾಣಿ ಹತ್ತಿರ ಒಂದು ಮಹಾರಾಷ್ಟ್ರ ಬಸ್ ನಿಲ್ಸಿರೋರು ಬೆಂಕಿ ಹಚ್ಚಲಿಕ್ಕೆ. ಅವ್ರು ಬರೋ ಮಟ್ಟ ಹಂಗ ನಿಲ್ಸ್ಕೊಂಡಿದ್ರು, ಅವ್ರಿಗೆ ಬರೋ ಮಟ್ಟ ಬಂದ ಮ್ಯಾಗ ಹಚ್ಚಿರ ಅದಕ್ಕೆ. ಟೈರ್ಗೆ ಬೆಂಕಿ ಹಚ್ಚಿರ ಅಷ್ಟೇ, ಮಹಾರಾಷ್ಟ್ರ ಬಸ್ಸಿಗೆ ಬೆಂಕಿ ಹಚ್ಚಿದ್ರು. ಟೈರ್ಗೆ ಹಚ್ಚ ಮಟ್ಟ ಅವ್ರು ನಿಲ್ಸಿರೋ, ಅವ್ರು ನಾವು ಬರೋ ಮಟ್ಟ ಟೈರ್ಗೆ ಹಚ್ಬಿಡ ಅಂತ ಬಂದ ಮ್ಯಾಗ ಹಚ್ಚಿರು, ಹಂಗೆಲ್ಲ ಹಾಗೆ ಕೂಡ ಆಗ್ತವೆ. ಸೊ ಆ ರೀತಿ ಆಗಬಾರ್ದು. ನಿಜ ವಸ್ತು ಜವಾಬ್ದಾರಿ ಇದೆ ನಮ್ದು, ಯಾಕಂದ್ರೆ ನಮ್ಮ ಮೇಲೆ ಕೂಡ ಬಹಳಷ್ಟು ಜವಾಬ್ದಾರಿ ಇದ್ದೇ ಇರ್ತತೆ. ಸೊ ನಾವು ಏನೇ ತೋರಿಸೋ ಕೂಡ ಅದನ್ನ ಜನ ಬಹಳ ಗಂಭೀರವಾಗಿ ಪರಿಗಣಿಸ್ಬೇಕು. ಅದರಿಂದ ಸಾಕಷ್ಟು ಸರ್ಕಾರದ, ಯಾಕಂದ್ರೆ ಸರ್ಕಾರದಲ್ಲಿ ಬಹಳಷ್ಟು ಲೋಪೋಲ್ಸ್ಗಳಿದೆ, ಸಮಸ್ಯೆಗಳಿದೆ, ಅದನ್ನ ತಿದ್ದುವಂತ ಪ್ರಯತ್ನಗಳಾಗಬೇಕು. ನೀವು ಯಾವ ರೀತಿ ಪ್ರೆಸೆಂಟೇಷನ್ ಕೊಡ್ತೀರಿ ಆ ರೀತಿ ನಾವೆಲ್ಲ ಆಕ್ಟಿವ್ ಆಗ್ತೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮಗಳು ಪ್ರಿಂಟ್ ಆಗಲಿ ವರ್ಕ್ ಮಾಡಬೇಕು. ಅದೇ ರೀತಿ ಪೂರಕವಾಗಿ ಸರ್ಕಾರ, ಮಂತ್ರಿಗಳು, ಶಾಸಕರು, ಚುನಾಯಿತ ಪ್ರತಿನಿಧಿಗಳು ಕೂಡ ಅಷ್ಟೇ ಗಂಭೀರವಾಗಿ ಸೀರಿಯಸ್ ಆಗಿ ಕೆಲಸ ಮಾಡಿದ್ರೆ ಕರ್ನಾಟಕ ಕಟ್ಟುವಲ್ಲಿ ಇಬ್ಬರ ಪಾತ್ರ ಕೂಡ ಭಾಳಷ್ಟು ಭಾಳಷ್ಟು ಮಹತ್ವ ಇದೆ ಅನ್ನೋ ಮಾತನ್ನ ಹೇಳುತ್ತಾ, ಒಂದೊಂದು ಸಾರಿ ನಾವು ಯೂಟ್ಯೂಬನ್ನು ಹೆಡ್ಲೈನ್ ನೋಡ್ತೀವಿ, ಯೂಟ್ಯೂಬ್ದಾಗ ಬಂದಿರ್ತಾವೆ. ಆ ಕೊನೆಯವ್ರು ನೋಡ್ರೆ ಹೆಡ್ಲೈನ್ಗೂ ಅದಕ್ಕೂ ಏನು ಮ್ಯಾಚ್ ಆಗೋಲ್ಲ. ಅದು ನಾವು ನೋಡೇ ನೋಡ್ತಾ ಆಸಕ್ತಿಯಿಂದ ಹೆಡ್ಲೈನ್ ಏನೋ ಹಾಕಿಬಿಟ್ಟಿರ್ತಾರೆ ನೋಡಿ, ಅದು ಇಪ್ಪತ್ತು ನಿಮಿಷ ನೋಡ್ರೆ ಅದಕ್ಕೆ ಅದಕ್ಕೂ ಲಿಂಕ್ ಆಗೋಲ್ಲ. ಅದು ಹಾ ಒಳಗೆ ಬೇರೆ ಆಗ್ತಿದೆ. ಇವೇನಪ್ಪ ಹಿಂಗೆ ಹಾಕಿ ನೋಡ್ಬೇಕೇನೋ ಹೆಡ್ಲೈನ್ ಒಳ್ಳೇದು ಕೊಟ್ಟಿದ್ದಾನೆ ಅಂತ ನೋಡ್ರೆ ಇಪ್ಪತ್ತು ನಿಮಿಷ ನೋಡ್ರೆ ಏನೋ ಬರೋಲ್ಲ ಅದು. ಈ ಯೂಟ್ಯೂಬ್ದಲ್ಲಿ ಒಂದು ಸುಮಾರು ನೋಡಿರ್ ನಾನು. ಹಾಗೆ ಸೊ ಆಸಕ್ತಿ ಕ್ಯೂರಿಯಾಸಿಟಿ ನೋಡ್ತೀವಿ, ಅದು ಹೆಡ್ಡಿಂಗ್ ನೋಡಿ ನಾವು ಇದೇನೋ ಇರ್ಬೇಕಂತ ಹಾಗೆ ಹೀಗೆ ಅಂತ. ಸೊ ಹೆಡ್ಡಿಂಗ್ ಅದನ್ನು ಮ್ಯಾಚಿಂಗ್ ಕೂಡ ಆಗ್ಬೇಕು ಅಂತ ಭಾಳ ಯೂಟ್ಯೂಬ್ದಲ್ಲಿ ನಾವು ಭಾಳಷ್ಟು ನೋಡಿದ್ದೀವಿ. ಸೊ ಸುಮಾರು ಇದೆ. ಸೊ ಇತಿಹಾಸದಿಂದ ನಾವು ಕಲಿಬೇಕಾದ ಭಾಳಷ್ಟಿದೆ. ಸೊ ಹಿಂದಿನವರೆಲ್ಲ ಭಾಳಷ್ಟು ಅವ್ರ ಆರ್ಟಿಕಲ್ ನೋಡಲಿಕ್ಕೆ ಜನ ಆಸಕ್ತರಾಗಿ ಕಾಯ್ತಾ ಇದ್ರು ವೀಕ್ಲಿ, ಮಂತ್ಲಿ. ಸೊ ಆ ರೀತಿ ಆಗ್ಬೇಕಂತ ನಮ್ಮೆಲ್ಲರ ವೇದಿಕೆ ಮೇಲಿದ್ದಾರೆ ಎಲ್ಲ ಹೆಚ್ಚು ಕಮ್ಮಿ ಅದೇ ದಾಟಿಯಲ್ಲಿ ಭಾಷಣ ಮಾಡಿದ್ದಾರೆ. ನಮ್ಮ ಡಿ ಸಿ ಅವರು ಹೇಳಿದ್ರು, ಅವರು ಕನ್ನಡದಲ್ಲಿ ಇದೆ ಅಂತ, ಕತ್ತಲ ಜಗತ್ತಿನಿಂದ ಯಾವ್ದೋ ಇದ್ರಲ್ಲಿ ಹಾಡೋದು ಅಂತ ಅಂಥದನ್ನು ಹಿಂದಿಯಲ್ಲಿ ಶಾಯರಿಯಲ್ಲಿ ಹೇಳಿದ್ರು ಅವರು. ನಾವು ಅದನ್ನ ಅಂಬೇಡ್ಕರ್ ಕ್ರಾಂತಿ ಗೀರೆ ಗೀತೆಯಲ್ಲಿ ಹಾಡ್ತಿರ್ತೀವಿ ಅಂತ ಪದೇ ಪದೇ, ಕತ್ತಲ ಜಗತ್ತಿನಿಂದ ಬೆಳಕಿನತ್ತ ಅಂತ ಹಂಗೆ ಹಿಂದಿಯಲ್ಲಿ ಹೇಳುವಂಥ ಪ್ರಯತ್ನ ಮಾಡಿದ್ರು. ಸೊ ನಿಮ್ಮ ಸಂಘ ಎಲ್ಲ ರೀತಿಯಿಂದ ಪ್ರೊಟೆಕ್ಟ್ ಆಗಲಿ, ಸರ್ಕಾರದ ಸೌಲಭ್ಯ ಸಿಗಲಿ, ಹೆಚ್ಚು ನೀವೆಲ್ಲ ಬೂಡ ಲೇಔಟ್ ಈಗ ಕಷ್ಟ ರೀ. ಬೂಡ ಸೈಟ್ ಅಂದ್ರೆ ಈಗ ಎಲ್ಲರದು ಸಮಸ್ಯೆ ಬೂಡ. ಮಂತ್ ಜಲ ಕೊಡುವಂತ ಅದಕ್ಕೆ ಸರ್ಕಾರಕ್ಕೆ ಸಿ ಕೆಟಗರಿ ಅಂತ ಏನೋ ಕೊಡ್ತಿದ್ವಿ, ಈಗೆಲ್ಲ ಬಂದ್ ಮಾಡಿದ್ದಾರೆ.
ಅಮ್ಮನಗರ ಕೊಟ್ಟೆ
ಈಗ ಕೊಡ್ಲಿಕ್ಕೆ ಧೈರ್ಯ ಮಾಡ್ಬೇಕಿಲ್ಲ, ಯಾರು ಮಾಡೋರು ಈಗ?
ನೀವು ಮಾಡ್ಬೇಕು.
ಆ? ಇಲ್ಲ ಅಂದ್ರೆ ಹೊಸದ ಅಕ್ವಿಷನ್ ಮಾಡಕ್ ನಿಮ್ಗೊಂದು ಪತ್ರಕರ್ತರಿಗೆ ಹೊಸದ ಅಕ್ವಿಷನ್ ಮಾಡಿ ಮಾಡಿದ್ರೆ ಇದು ಬಹುಶಃ ಮಾಡ್ಬೋದು.
ಯಡಿಯೂರಪ್ಪ ಲೇಔಟ್ ಕೊಟ್ಟು ನಡೀತದೆ.
ಕೇಳ್ಬೇಕ್ರಿ, ಯಾಕಂದ್ರೆ ಇದು ಬುಡ ಕಮಿಷನರ್ಗೆ ಅಧ್ಯಕ್ಷರಿಗೆ ಮಾತಾಡಿ ನೋಡೋಣ. ಸೊ ಅದ್ರ ಬಗ್ಗೆ ಖಂಡಿತವಾಗಿ ಗಮನ ಹರಿಸುವಂಥ ಪ್ರಯತ್ನ ಮಾಡ್ತೀವಿ. ಭಾಳ ದಿನಗಳ ತಮ್ಮ ಆಸೆ ಈಡೇರಿಸಿದೆ. ಸರ್ಕಾರದಿಂದ ಜಿಲ್ಲಾ ಆಡಳಿತದಿಂದ ಏನು ಸಾಧ್ಯ ಆಗ್ತದೆ ಅದನ್ನು ಖಂಡಿತವಾಗಿ ಬೆಳಗಾವಿ ಜಿಲ್ಲಾ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ನ ಸಹಕಾರ ಖಂಡಿತವಾಗಿ ನಾವು ಕೊಡ್ತೀವಿ. ಮತ್ತು ವಿಶೇಷವಾಗಿ ಎಲ್ಲ ರಾಜಕೀಯ ಪಕ್ಷದ ಧುರೀಣರು, ಎಲ್ಲ ಜಿಲ್ಲಾ ವರಿಷ್ಠ ಅಧಿಕಾರಿಗಳ ವೇದಿಕೆ ಮೇಲಿದ್ದಾರೆ. ನಿಮ್ಮ ಸಮಸ್ಯೆ ಅವರ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸಿ, ಸೊ ನಿಮ್ಮ ಸಂಘ ಎಲ್ಲ ರೀತಿಯಿಂದ ಉತ್ತಮವಾಗಿ ಸಮಾಜ ಚಟುವಟಿಕೆಯಲ್ಲಿ ಕೂಡ ನೀವು ತೊಡಸ್ಕೊಳ್ಳಿ. ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾರೆ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು, ಸಾಂಸ್ಕೃತಿಕ ಕಾರ್ಯಕ್ರಮ, ಸೊ ಬೇರೆ ಬೇರೆ ಸಮಾಜಕ್ಕೆ ಉಪಯೋಗ ಆಗುವಂಥ ಸಮಾಜಮುಖಿಯಾಗಿ ಸಂಘ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ನಮ್ಮ ಗಮನ ಬೆಂಗಳೂರಿಗೆ ಪರ್ಯಾಯವಾಗಿ ಬೆಳಗಾವಿ ಬೆಳಿಬೇಕು. ಅದೆಲ್ಲ ಭಾಳಷ್ಟು ರಾಜಕೀಯ ಮುಖಂಡರಿದ್ದೀರಿ, ಸಂಘಟನೆ ಮುಖಂಡರು ಇಲ್ಲಿ ಬಂದಿದ್ದೀರಿ. ನಮ್ಮ ಏನೇ ಹೋರಾಟ ಇದ್ರೂ ಕೂಡ ಅದು ಬೆಳಗಾವಿ ಜಿಲ್ಲೆಗೆ ಪೂರಕವಾಗಿರಬೇಕು. ಯಾಕಂದ್ರೆ ನಮ್ಮ ಹೋರಾಟದಿಂದ ಬೆಳಗಾವಿ ಬೆಳೆಯೋದಕ್ಕೆ ತೊಂದರೆ ಆಗಬಾರ್ದು. ಸೊ ಆ ನಿಟ್ಟಿನಲ್ಲಿ ನಾವು ರಾಜಕೀಯದ್ರು ಕೂಡ ಇವತ್ತು ರಾಜಕೀಯ ಪಕ್ಷದವರು ಕೂಡ ಇವತ್ತು ಚಿಂತನೆ ಮಾಡೋದು ಭಾಳ ಅವಶ್ಯಕತೆ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ ಬೆಳಗಾವಿ ಬಗ್ಗೆ ಭಾಳಷ್ಟು ಆಸಕ್ತಿ, ವಿಶೇಷವಾಗಿ ಸರ್ಕಾರಗಳ ಗಮನ ಕೊಡತೈತೆ ಅನ್ನೋ ಮಾತನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಕೂಡ ನಮಗೂ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ಸಂಘದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಒಂದು ಸಹ ಈ ಬೂಡಾ ಸೈಟ್ ಬಗ್ಗೆ ಒಂದು ಚರ್ಚೆ ಮಾಡೋಣ. ಡಿ ಸಿ ಅವರು, ಕಮಿಷನರು, ಅಧ್ಯಕ್ಷರು, ಸದಸ್ಯರ ಜೊತೆಗೆ ಒಂದು ಸಾರಿ ಇದಕ್ಕೆ ಸಭೆ ಮಾಡಿ ಪರಿಹಾರ ಮಾಡುವಂಥ ಪ್ರಯತ್ನ ಮಾಡೋಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.